ನಮಸ್ತೆ ಸ್ನೇಹಿತರೆ, Hamsa Natural Farming ಹಾಗೂ ಕಾಮಧೇನು ಗೋಶಾಲೆ, ಬಳ್ಳಾರಿ ಜಿಲ್ಲಾ ಸಿರವಾರ ಗ್ರಾಮದಲ್ಲಿ ನಾವು ಸ್ಪ್ರೇ ಮಾಡಬೇಕು ಹೊಲಕ್ಕೆ. ಆ ಸ್ಪ್ರೇ ಮಾಡೋದಕ್ಕೆ ನಾವು ಏನೆಲ್ಲ ವಸ್ತುಗಳನ್ನ ಬಳಸ್ತೀವಿ ಅನ್ನೋದು ತೋರಿಸ್ತೀನಿ. ನಾವು ನಿಂಬೆ ತಪ್ಪಲನ್ನ ಬಳಸ್ತೀವಿ, ಆಮೇಲೆ ಬೇವಿನ ತಪ್ಪಲನ್ನು ಬಳಸ್ತೀವಿ, ಆಮೇಲೆ ನುಗ್ಗೆ ತಪ್ಪಲನ್ನು ಬಳಸ್ತೀವಿ. ಈ ತಪ್ಪಲುಗಳೆಲ್ಲ ನಾವು ಗುಂಡಿಂದನೇ ಚೆನ್ನಾಗಿ ರುಬ್ಕೋಬೇಕು. ರುಬ್ಬಕ್ಕೆ ಆಗಲಿಲ್ಲ ಅಂತಂದರೆ ನಾವೇನು ಮಾಡ್ಬೋದು, ಮಿಕ್ಸಿನಲ್ಲಿ ಸಣ್ಣಗೆ ಆಗೋವರೆಗೆ, ನುಣ್ಣಗೆ ಆಗೋವರೆಗೆ ಮಿಕ್ಸಿನಲ್ಲಿ ಚೆನ್ನಾಗಿ ಮಾಡ್ಕೊಂಡ ನಂತರ ಒಂದು ರಾಗಿ ಪಾತ್ರೆನ ತಗೋಬೇಕು. ರಾಗಿ ಪಾತ್ರೆ ಇಷ್ಟು ತಗೊಂಡು ರಾಗಿ ಪಾತ್ರೆಯಲ್ಲಿ 10 ಲೀಟ್ರು ಮಜ್ಜಿಗೆನ ಹಾಕ್ಬಿಟ್ಟು ಆ ಮಜ್ಜಿಗೆನಲ್ಲಿ ಈ ರುಬ್ಬಿರುವಂಥ ನಿಂಬೆಹಣ್ಣಿನ ತಪ್ಪಲು, ಬೇವಿನ ತಪ್ಪಲು, ನುಗ್ಗಿ ತಪ್ಪಲನ್ನ ಅದರಲ್ಲಿ ನೆನೆ ಇಡಬೇಕು. 5 ತಾಸು ಇಡಲೇಬೇಕು. 5 ತಾಸು ಇಟ್ಟ ನಂತರನೇ ಇದನ್ನು ಸ್ಪ್ರೇ ಮಾಡಬೇಕು. ಈಗ ನಾವು ಸ್ಪ್ರೇ ಮಾಡಬೇಕು, 5 ತಾಸು ಆಯಿತು, ಇವಾಗ ನನಗೆ ಸ್ಪ್ರೇ ಮಾಡೋಕ್ಕಾಗಿಲ್ಲ ಅಂತಂದರೆ ಅಯ್ಯೋ ಇದು ವೇಸ್ಟ್ ಆಯಿತು ಅಂತ ಏನಿಲ್ಲ. ಇದನ್ನು ಒಂದಿನ ಆದರೂ ಇಡ್ಬೋದು, 2 ದಿನ ಆದರೂ ಇಡ್ಬೋದು, 3 ದಿನ ಆದರೂ ಇಡ್ಬೋದು, ಏನೂ ಪರವಾಗಿಲ್ಲ. ಆದ್ರೆ 5 ತಾಸಿಗಿನ ಮುಂಚೆ ಒಡೆಯಂಗಿಲ್ಲ. 5 ತಾಸು ಕಂಪಲ್ಸರಿ ಇಡಲೇಬೇಕು. ಅದರಲ್ಲಿ ಇಟ್ಟ ನಂತರ ನಾವು ಸ್ಪ್ರೇ ಮಾಡ್ಬೋದು. ನಾವಿಲ್ಲೇನೋ ರಾಗಿ ಪಾತ್ರೆಯನ್ನು ಬಳಸಿದ್ದೀವಿ, ಆದರೆ ಇಷ್ಟು ದೊಡ್ಡದು ನಮ್ಮ ಮನೇಲಿ ಇತ್ತು, ನಾವು ಇಟ್ಟಿದ್ದೀವಿ. ನಮ್ಮ ಮನೇಲಿ ಇಲ್ಲ, ಇಷ್ಟು ದೊಡ್ಡದು ನಾವು ಎಲ್ಲಿ ತರಬೇಕು ಅಂತಂದರೆ ನೀವೇನು ಮಾಡ್ಬೋದು, ಡ್ರಮ್ಮಲ್ಲಿ ಹಾಕ್ಬೋದು. ಆ ಡ್ರಮ್ಮಲ್ಲಿ ಏನು ಮಾಡ್ಬೋದು, ರಾಗಿ ತಂಬಿಗೆ, ರಾಗಿ ಗ್ಲಾಸು ಏನಾದರೂ ಇರುತ್ತಲ್ಲ ಅದರಲ್ಲಿ ಹಾಕ್ಬಿಡ್ಬೇಕು. ಹಾಕಿದ ನಂತರ ಅದು ಆ ಥರನೂ ನಾವು ಬಳಸ್ಬೋದು. ಇದನ್ನು ಯಾವುದಕ್ಕೆಲ್ಲ ನಾವು ಬಳಸ್ಬೋದು ಅಂತಂದರೆ ಮೆಣಸಿನ ಗಿಡ ಆಗಿರ್ಬೋದು, ತರಕಾರಿಗಳಾಗಿರ್ಬೋದು, ಹಣ್ಣಿನ ಗಿಡಗಳಾಗಿರ್ಬೋದು, ಎಲ್ಲ ತರಕಾರಿ ಹಣ್ಣಿನ ಗಿಡಗಳಿಗೆ ಇದು ಎಲ್ಲದಕ್ಕೂ ನಾವು ಸ್ಪ್ರೇ ಮಾಡ್ಬೋದು. ಸ್ಪ್ರೇ ಮಾಡೋದ್ರಿಂದ ಆ ಬೆಳ್ಳಗಿರುವಂಥ ಜೀಡೆ ಆಗಿರ್ಬೋದು ಬರಲ್ಲ. ಆಮೇಲೆ ಜೀಡೆ ಬರ್ತದ, ಜೀಡೆ ಈ ಗಿಡದಿಂದ ಆ ಗಿಡಕ್ಕೆಲ್ಲ ಇಟ್ಟಿರ್ತತೆ. ಆಮೇಲೆ ಆ ಎಲೆ ಹಿಂದೆ ಬೆಳ್ಳಗೆ ಸೀರಂತ ಬಂದಿರ್ತಾವ, ಅದು ಬರಲ್ಲ ಇದು ಸ್ಪ್ರೇ ಮಾಡೋದ್ರಿಂದ. ಈಗ ನಾವು ನೋಡ್ತೀವಿ ಮೆಣಸಿನ ಗಿಡಕ್ಕೆ ಮುದುರು ರೋಗ ಎಲ್ಲ ಬರ್ತಾವ. ಈ ಮೆಣಸಿನ ಗಿಡಕ್ಕೆ ಹೊಡೆದಿರಂತಂದ್ರೂ ಕೂಡ ಎಷ್ಟೊಂದು ಉಪಯೋಗಗಳಿದ್ದಾವ. ಹಂಗಾಗಿ ಇದನ್ನ ಸ್ಪ್ರೇ ಮಾಡ್ಬೋದು. ನೋಡಿ, ನಾನು ಬೇವಿನ ತಪ್ಪಲನ್ನ ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಈ ಥರ ಸಣ್ಣಯಾಗಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀವಿ. ನಿಂಬೆ ತಪ್ಪಲು, ನುಗ್ಗೆ ತಪ್ಪಲು, ಬೇವಿನ ತಪ್ಪಲು ಈ ಥರ ಸಣ್ಣಗೆ ಇರಬೇಕು. ಈ ಥರ ಆದಮೇಲೆ ಈ ಮೂರೂ ನಾವು ರಾಗಿ ಹಣ್ಣೆವಕ್ಕ ಹಾಕಬೇಕು.
ಇದು ಸ್ವಲ್ಪ ಸಣ್ಣಗೆ ಆಗಕ್ಕೆ ಸ್ವಲ್ಪ ಟೈಮ್ ಹಿಡಿತದ. ಓಪಿಗೆಲಿಂದ ನಾವು ರುಬ್ಕೋಬೇಕಾಗ್ತತೆ. ಈ ಮೂರು ತಪ್ಪಲನ್ನ ನಾವು ಚೆನ್ನಾಗಿ ಸ್ವಲ್ಪ ಫಸ್ಟಿಗೆ ಮಿಕ್ಸ್ ಮಾಡಬೇಕು. ಕೈಯಿಂದಾದರೂ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಮಗೆ ಕೈಯಿಂದ ಮುಟ್ಟಕ್ಕಾಗಲ್ಲ ಅಂತಂದರೆ ಇಂಥದ್ದೊಂದು ಸ್ಟಿಕ್ ತಗೊಂಡು ನಾವು ಮಿಕ್ಸ್ ಮಾಡಬೇಕು. ಹಾಗೆ ಇಲ್ಲಿ ನಾವು 10 ಲೀಟ್ರು ಮಜ್ಜಿಗೆನ ಇಟ್ಕೊಂಡಿದ್ದೀವಿ, ಅದು ಕೂಡ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಈ ಮಜ್ಜಿಗೆ ಕೂಡ ಈ ರಾಗಿ ಅಂಡೆವಕ ಹಾಕ್ಬಿಡ್ಬೇಕು. ಇದು ಎಲ್ಲವುದು ನಾವು ಮಜ್ಜಿಗೆ ತಪ್ಪಲುಗಳು ಹಾಕಿದ ನಂತರ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು.